ಯಲ್ಲಾಪುರ:ಗ್ರಾಮದೇವಿ ಜಾತ್ರೆ ಸರತಿಯಲ್ಲಿ ನಿಂತು ದೇವಿಯರ ದರ್ಶನ ಪಡೆದ ಸಹಸ್ರಾರು ಸಂಖ್ಯೆಯ ಭಕ್ತರು. ಶುಕ್ರವಾರ ರಾತ್ರಿ ಸುಮಾರು 8 ಗಂಟೆಗೆ ಶ್ರೀ ಗ್ರಾಮದೇವಿಯರಿಗೆ ಮಹಾಮಂಗಳಾರತಿ ಮಾಡುವ ಮೂಲಕ ಶ್ರೀ ಗ್ರಾಮದೇವಿ ಜಾತ್ರೆಯ ಮೂರನೇ ದಿನದ ಕಾರ್ಯಕ್ರಮಗಳು ಸಂಪನ್ನಗೊಂಡಿತು. ಪಟ್ಟಣದ ದೇವಿ ಮೈದಾನದ ಅತ್ಯಾಕರ್ಷಕ ಜಾತ್ರಾ ಗದ್ದುಗೆಯಲ್ಲಿ ವಿರಾಜಮಾನರಾಗಿರುವ ಶ್ರೀ ಗ್ರಾಮದೇವಿಯರಿಗೆ ಶುಕ್ರವಾರ ಪ್ರಿಯವಾದ ವಿಶೇಷ ದಿನವಾಗಿದ್ದರಿಂದ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಉಡಿ, ಕುಂಕುಮಾರ್ಚನೆ, ಹಣ್ಣು ಕಾಯಿ, ತುಲಾಭಾರ ಮತ್ತಿತರ ಸೇವೆಗಳನ್ನು ಸಲ್ಲಿಸಿದರು. ಸರತಿ ಸಾಲಿನಲ್ಲಿ ನಿಲ್ಲುವ ಭಕ್ತರಿಗೆ ಕುಡಿಯುವ ನೀರು, ಫ್ಯಾನ್ ಮುಂತಾದ ಸೌಕರ್ಯಗಳನ್ನು ಕಲ್ಪಿಸಲಾಗಿದ್ದು, ಯಾವುದೇ ತೊಂದರೆ ಆಗದಂತೆ ದರ್ಶನದ ಸೇವೆಗಳಿಗೆ ಅವಕಾಶ ಮಾಡಿಕೊಡಲಾಗಿತ್ತು. ಜಾತ್ರಾ ಮಂಟಪದಲ್ಲಿ ಸತ್ಯಸಾಯಿ ಸೇವಾ ಸಮಿತಿಯ ಪ್ರಮುಖರಾದ DN Gaonkar, Radhakrishna Naik, GV Bhat ಇತರರ ನೇತೃತ್ವದಲ್ಲಿ ಪಾನಕ ವಿತರಣೆ ನಡೆಯುತ್ತಿತ್ತು. ಜಾತ್ರಾ ಮಂಟಪದ ಪಕ್ಕ ಬಿಜೆಪಿ ಮಂಡಲದ ವತಿಯಿಂದ ಮೋದಿ ಚಹಾ ಪಾಯಿಂಟ್ನಲ್ಲಿ ಭಕ್ತರಿಗೆ ಉಚಿತ ಚಹಾ ಹಾಗೂ ನೀರು ವಿತರಿಸಲಾಗುತ್ತಿತ್ತು. ಮೋದಿ ಗ್ರಾಮದೇವಿಯ ಭಾವಚಿತ್ರವನ್ನು ಭಕ್ತರಿಗೆ ನೀಡುತ್ತಿರುವಂತೆ ಕಾಣುವ ಮೋದಿ ಸೆಲ್ಫಿ ಪಾಯಿಂಟ್ ಜನಾಕರ್ಷಣೆಯ ಕೇಂದ್ರವಾಗಿತ್ತು. ಝಗಮಗಿಸುವ ಜಾತ್ರಾ ಪೇಟೆ, ಅಮ್ಯೂಸ್ಮೆಂಟ್, ತೇಹವಾರಿ ಪಾನೀಯ, ತಿಂಡಿ ತೀರ್ಥಗಳು, ಮಕ್ಕಳ ಆಟಿಕೆ ಸಾಮಾನು, ಬಳೆಗಳ ಪೇಟೆ ಸೇರಿದಂತೆ ವಿವಿಧ ಆಕರ್ಷಕ ವಸ್ತುಗಳು ಜನರನ್ನು ಸೆಳೆಯುವಲ್ಲಿ ಪೈಪೋಟಿ ನಡೆಸಿದ್ದವು. ಹೀಗೆ ಹಲವಾರು ವೈಶಿಷ್ಟ್ಯಗಳ ಮೂಲಕ ಗ್ರಾಮದೇವಿ ಜಾತ್ರೆ ಯಶಸ್ವಿಯಾಗಿ ಮೂರನೇ ದಿನ ಮುಕ್ತಾಯಗೊಂಡಿದೆ.